ಹಾಯ್, ನಮಸ್ತೆ, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಹಳ್ಳಿ ಕಡೆ ಬೆಳೆಯೋ ಬೆರಕು ಸೊಪ್ಪನ್ನ ಉಪಯೋಗಿಸ್ಕೊಂಡು ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಈಗ ಉಪ್ಸಾರು ಖಾರನ ರುಬ್ಕೋಬೇಕು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಮೊದಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಹುರಿದಿರುವಂಥ ಒಣಮೆಣ್ಸಿಕಾಯಿ ಒಂದು ಹತ್ತರಿಂದ ಹನ್ನೆರಡು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ತಗೊಂಡು ನಾವು ಫಸ್ಟು ಉಪ್ಸಾರು ಖಾರನ ರುಬ್ಕೋಬೇಕು. ಇಂದು ಮಿಕ್ಸಿ ಜಾರ್ಗೆ ಈಗ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕ್ಕೊಂಡು ಉಪ್ಸಾರು ಖಾರನ ರುಬ್ಕೊಳ್ಳೋಣ. ಈಗ ಉಪ್ಸಾರು ಖಾರ ಎಲ್ಲ ರೆಡಿ ಆಯಿತು ನೋಡಿ. ಈ ರೀತಿ ಖಾರ ಆಗಿದೆ. ಇದಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮ್ಮಳ್ಳಿ ಕಡೆ ಇದೇ ರೀತಿ ಖಾರನ ಮಾಡೋದು. ಇದು ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಹಾಕ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇವಾಗ ನಾನು ಒಂದು ಕುಕ್ಕರ್ಗೆ ಬೇಳೆ ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡಿದ್ದೆ. ಆ ಬೇಳೆ ಬೇಯಿಸಿರೋದನ್ನ ಒಂದು ತಪ್ಪಲೆಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಖಾರ ಎಲ್ಲ ತೆಗೆದಾದ್ಮೇಲೆ ಸ್ವಲ್ಪ ಖಾರನ ಉಳಿಸ್ಕೊಂಡು ಆ ನೀರನ್ನ ಈ ತಪ್ಪಲೆಗೆ ಹಾಕೊಳ್ಳೋಣ. ಯಾಕಂದರೆ ಸ್ವಲ್ಪ ಖಾರದ ನೀರು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಟೊಮೊಟೊ ಹಾಕಿ ಪೇಸ್ಟ್ ಮಾಡಿಕೊಂಡು ಹಾಕೊಬೋದು. ಇವಾಗ ಈ ಕ ಉಪ್ಸಾರು ಖಾರದ ನೀರಿಗೆ ತೊಳೆದಿರುವಂಥ ಸೊಪ್ಪನ್ನು ಹಾಕೊಳ್ಳೋಣ. ಇದು ತೋಟದಲ್ಲಿ ಬೆಳೆದಿರೋ ಸೊಪ್ಪಾಗಿರೋದ್ರಿಂದ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಹಾಕೊಬೇಕು. ಹಂಗಾಗಿ ನಾನು ತೊಳೆದು ಇವಾಗ ಹಾಕ್ತಾಯಿದ್ದೀನಿ. ಇದ್ರ ಇದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಥರ ಸೊಪ್ಪಿದೆ. ಇದಂತೂ ಎಲ್ತ್ಗೆ ತುಂಬ ಒಳ್ಳೆಯದು ಈ ರೀತಿ ಬೆರಕೆ ಸೊಪ್ಪನ್ನು ತಿನ್ನೋದ್ರಿಂದ. ಈ ಅಂದರೆ ತೋಟಗಳಲ್ಲಾದರೆ ಮಳೆಗಾಲ ಶುರು ಆದಮೇಲೆ ಎಷ್ಟೊಂದು ಥರ ಸೊಪ್ಪುಗಳು ಬರುತ್ತೆ. ಆ ಸೊಪ್ಪನ್ನು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಸೊಪ್ಪೆಲ್ಲ ಹಾಕಾಯಿತು. ಇವಾಗ ಇದ್ರ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಅಂದರೆ ಉಪ್ಸಾರಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇದನ್ನು ಬೇಯೋದಕ್ಕೆ ಬಿಡಬೇಕು. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ಅಂದರೆ ಈ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿನ ದಿಂಡೆಲ್ಲ ಚೆನ್ನಾಗಿ ಬೆಂದರೆ ಉಪ್ಸಾರು ತುಂಬ ಚೆನ್ನಾಗಾಗುತ್ತೆ. ಇವಾಗ ಕೆಳಗಡೆ ಬೆಂದಿದೆ, ಮೇಲ್ಗಡೆ ಬೇಯಿಸ್ಕೊಬೇಕು. ಹಂಗಾಗಿ ಈ ಸೊಪ್ಪು ಉಪ್ಪಿಡಿಲಿ ಅಂತ ಮೇಲೆ ಕೆಳಗೆ ಮಾಡಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈಗ ಈ ರೀತಿ ತಿರುಗಿಸ್ಕೊಳ್ಳೋದ್ರಿಂದ ಉಪ್ಪು ಚೆನ್ನಾಗಿರುತ್ತೆ ಮತ್ತು ಸೊಪ್ಪು ಚೆನ್ನಾಗಿ ಬೇಯುತ್ತೆ. ಈ ರೀತಿ ಉಪ್ಸಾರನ್ನ ಮಾಡೋದು ತುಂಬ ನಮ್ಮಳ್ಳಿ ಕಡೆ ತುಂಬ ಜಾಸ್ತಿ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಸೊಪ್ಪೆಲ್ಲ ಬೆಂದಿದೆ. ಇದನ್ನು ಒಂದು ಸೊಪ್ಪು ಬಟ್ಲಿಗೆ ಹಾಕಿ ಉಪ್ಸಾರು ಬೇರೆ ಸೊಪ್ಪೆ ಬೇರೆ ಮಾಡಿ ಎತ್ತಿಟ್ಕೊಳ್ಳೋಣ. ಇವಾಗ ಮುದ್ದೆ ಮಾಡ್ಕೋಬೇಕು. ಇದಕ್ಕೆ ಮುದ್ದೆನೇ ಕಾಂಬಿನೇಷನ್ನು. ಹಂಗಾಗಿ ನಾನು ಒಂದು ಬಾಣಲೆ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಕ್ಕು ಬರೋವರೆಗೂ ಇಟ್ಟಿದ್ದು ಅದನ್ನು ಹಸಿಟ್ಟು ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಇದಕ್ಕೆ ರಾಗಿ ಹಿಟ್ಟು ಹಾಕಿದ್ದೀನಿ. ಗಂಟಿಲ್ದಂಗೆ ಚೆನ್ನಾಗಿ ಈ ರೀತಿ ತಿರುಗಿಸ್ಕೋಬೇಕು. ಚೆನ್ನಾಗಿ ಗಂಟಿಲ್ದಂಗೆ ತಿ ಒಂದು ಹತ್ತರಿಂದ ಹದಿನೈದು ನಿಮಿಷ ತಿರುಗಿಸಿದ್ರೆ ಗಂಟೆಲ್ಲ ಹೋಗಿ ಹಿಟ್ಟು ಚೆನ್ನಾಗಿ ಬೇಯುತ್ತೆ ಮತ್ತು ಮುದ್ದೆನೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ಮುದ್ದೆನೂ ರೆಡಿ ಆಯಿತು ನೋಡಿ. ಈ ರೀತಿ ಗಂಟಿಲ್ದಂಗೆ ಮುದ್ದೆನ ಮಾಡ್ಕೊಳ್ಳೋದ್ರಿಂದ ಇದು ಉಪ್ಸಾರಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ಈಗ ಮುದ್ದೆನೂ ರೆಡಿ ಆಯಿತು. ಇವಾಗ ಸೊಪ್ಪನ್ನು ಎತ್ತಿಟ್ಟಿದ್ವಲ್ಲ, ಅದನ್ನ ಹುರ್ಕೊಳ್ಳೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಇವಾಗ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಸೊಪ್ಪಂತೂ ನಮ್ಮ ಹಳ್ಳಿ ಕಡೆ ಸದಾ ತೋಟದಲ್ಲಿ ಯಾವಾಗಲೂ ಮಳೆ ಹುಯ್ದ್ರಂತೂ ಸಿಗ್ತಾನೇ ಇರುತ್ತೆ. ಇದು ಮೊಸಪ್ಪು ಮಾಡ್ಕೋಬೋದು. ಮೊಸಪ್ಪಿಗೆ ಅಂದರೆ ಆ ಥರದ್ದು ಸೊಪ್ಪುಗಳು ಸಿಗುತ್ತೆ. ಮತ್ತು ಉಪ್ಸಾರಿಗೂ ಎಷ್ಟೋ ಒಂಥರ ಜಾತಿಗೆ ಸೊಪ್ಪುಗಳು ಸಿಗುತ್ತೆ. ಇವಾಗ ಸೊಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಉಪ್ಸಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಉಪ್ಸಾರಂತೂ ತುಂಬ ಟೇಸ್ಟ್ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ.